ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶ್ರಾವಣ ಮಾಸಕ್ಕೆ ಶುಭಾಶಯಗಳು. ನೋಡಿ, ಈ ದಿನ ನಾನು ನಿಮಗೊಂದು ಸರ್ಪ್ರೈಸ್ ವಿಡಿಯೋ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೋ ಒಂಥರ ಖುಷಿ, ನಾನೇನೋ ಅಂದ್ಕೊಂಡಿದ್ದೆ ಅದು ಸಕ್ಸಸ್ ಆಗಿದೆ, ಅದಕ್ಕೆ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಏನಪ್ಪ ಇವತ್ತು ಸರ್ಪ್ರೈಸ್ ವಿಡಿಯೋ ಅಂದ್ಕೊಂಡ್ರೆ ನಿಮಗೆ ನೋಡಿ ಈ ಸೀರೆನ ಗಿಫ್ಟಾಗಿ ಯಾರು ನಿಖರವಾದ ಬೆಲೆಗೆ, ಮೊದಲೆಲ್ಲ ಉದಯ ಟಿವಿ ಒಳಗೆ ಹೇಳ್ತಿದ್ರಲ್ವಾ, ಶ್ರೀನಾಥ್ ಶೈಲಜಾ ಮಾಡ್ತಿದ್ರು, ಅವಾಗ ನಿಖರವಾದ ಬೆಲೆ ಯಾರು ಹೇಳ್ತಾರೋ ಅವರಿಗೆ ಸೀರೆ ಅಂತ ಕೊಡ್ತಾ ಇದ್ರಲ್ವ, ಅದೇ ಥರ ನಾನುವೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಸೆಮಿ ಆರ್ಟ್ ಸಿಲ್ಕ್ ಸೀರೆ ಇದು. ನೋಡಿ, ಇದನ್ನು ಬಿಚ್ಚಿ ತೋರಿಸ್ತೀನಿ, ನಾನು ಬಿಚ್ಚಿ ತೋರಿಸ್ತೀನಿ. ನೀವು ರೇಟನ್ನು ನಿಯರ್ ಬೈ ಕರೆಕ್ಟ್ ಹೇಳಿದರೆ ಸರಿ, ಓಕೆ. ಅಕಸ್ಮಾತ್ ನಿಯರ್ ಬೈ ಯಾರಾದರೂ ಹೇಳಿದರೆ ಅವರಿಗೆ ಈ ಸೀರೆನ ನಾನು ಕೊರಿಯರ್ ಮಾಡ್ತೀನಿ. ಓಕೆ, ನೋಡಿ, ಇದನ್ನು ಈ ವಿಡಿಯೋ ನೋಡಿ ದಯವಿಟ್ಟು ಈ ಸೀರೆ ರೇಟ್ನ ನೀವು ಹೇಳಬೇಕು ಅಂತ ವಿನಂತಿ. ನಾನು ಪೂರ್ತಿ ಬಿಚ್ಚೇನೆ ತೋರಿಸ್ತಾ ಇದ್ದೀನಿ, ಮತ್ತೆ ನನಗೆ ಗಳಿಗೆ ಹಾಕ್ಲಿಕ್ಕೆ ಬರೋದಿಲ್ಲ. ನೋಡಿ ಸ್ನೇಹಿತರೆ, ಇದು ಸೆರಗು. ಇದು ನಾನು ಬಾರ್ಡರ್ ಕೆಳಗಿರೋದನ್ನ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಕೆಳಗೆ ಬರಬೇಕಿದು ಬಾರ್ಡರು. ನೋಡಿ, ಮಾವಿನಕಾಯಿ ಡಿಸೈನ್ ಬಾರ್ಡರ್ ಇದು. ಗ್ರೀನ್ ಮತ್ತು ನೆವಿ ಬ್ಲೂ ಮಿಕ್ಸ್ ಇದೆ ಇಲ್ಲಿ ಸೀರೆಗೆ. ಬಹಳ ಚೆನ್ನಾಗಿರುತ್ತೆ. ಯಾರು ವರಮಹಾಲಕ್ಷ್ಮಿ ಅಷ್ಟಕ್ಕೆ ಯಾರು ನಿಖರವಾಗಿ ಹೇಳ್ತಾರೋ ಅಥವಾ ನಿಯರ್ ಬೈ ಹೇಳ್ತಾರೋ ಅವರಿಗೆ ಈ ಸೀರೆನ ಗಿಫ್ಟಾಗಿ ಕೊಡಲಾಗುವುದು. ನೋಡಿದ್ರಲ್ಲ, ಇದು ಕೆಳಗಿನ ಬಾರ್ಡರ್, ಮೇಲಿನ ತೋರಿಸ್ತೀನಿ. ಹಾಗೆ ನೋಡಿ, ಇದು navy blue colour blouse piece ಇದು. ಓಕೆ, ನೋಡಿ, navy blue colour blouse piece ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಅಂತಂದರೆ ತುಂಬ ಚೆನ್ನಾಗಿದೆ. ಕಲರ್ ಸಹ ಕಾಂಬಿನೇಷನ್, ಬ್ಲೌಸ್ ಸಹ ಚೆನ್ನಾಗಿದೆ. ನಾನೀಗ ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಮೇಲೆ ಸ್ಮಾಲ್ ಬಾರ್ಡರು, ನಾನು ಆಗಲೇ ತೋರಿಸಿದ್ದು ನಿಮಗೆ ಕೆಳಗಿನ ಬಾರ್ಡರು.
ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ಸ್ನೇಹಿತರೆ. ದಯವಿಟ್ಟು ಇಷ್ಟ ಆದ ತಕ್ಷಣವೇ ಕಮೆಂಟಲ್ಲಿ ಕಮೆಂಟ್ ಹಾಕ್ಬೇಕು ನೀವು. ಸ್ನೇಹಿತರೆ, ಕಮೆಂಟ್ ಹಾಕಿ ನೋಡಿ. ನಾನು ಬಿಚ್ಚಿ ನೀಟಾಗಿ ಎರಡು ಸಲ ತೋರಿಸಿದ್ದೆ ನಿಮಗೆ. ಕೆಳಗಿನ ಬಾರ್ಡ್ರ್ ಯಾವ ರೀತಿ ಇರುತ್ತೆ ಅಂತಂದೇಳಿ ತೋರಿಸಿದ್ದೀನಿ ನೋಡಿ. ಬಾರ್ಡರ್ ಇದು ಪಿನ್ ಮಾಡುವಾಗ ಹೀಗೆ ಬರುತ್ತೆ. ನಾನು ಮೈ ಮೇಲೆ ಹಾಕ್ಕೊಂಡಿಲ್ಲ, ಯಾಕಂದ್ರೆ ಅಕಸ್ಮಾತು ನೀವು ಗೆದ್ದು ದೇವರಿಗಾದರೆ ಏರಿಸ್ಬೇಕಾಗತ್ತಲ್ವ, ಅದಕ್ಕೆ ನೋಡಿ ಈ ರೀತಿ ಬಾರ್ಡರ್. ಓಕೆನಾ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ನಿಮ್ಮ ರೇಟನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬರ್ ಆದವರೆಲ್ಲರೂ ಶೇರು ಮತ್ತು ಲೈಕನ್ನು ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇದು ಒಂದು ಹೊಸ ಪ್ರಯತ್ನ ಅಂದ್ಕೊಂಡಿದ್ದೀನಿ. ನೋಡೋಣ ಯಾರು ಹತ್ರ ಹೇಳ್ತಾರೋ ಅವರಿಗೆ ಇದು ವಾಟ್ಸಪ್ನಲ್ಲಿ ಅಡ್ರೆಸ್ ಕೇಳ್ತೀನಿ. ಅಡ್ರೆಸ್ಸು ಹಾಕಿ ಹಾಗೇನೆ ಈ ಸೀರೆನ ನಿಮ್ಮದಾಗಿಸಿಕೊಳ್ಳಿ. ಬ್ಲೌಸ್ ಪೀಸ್ ಅಂತಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೀರೆನೂ ಅಷ್ಟೇ ತುಂಬ ಸ್ಮೂತ್ ಆಗಿದೆ ಇದು. ಓಕೆ ಸ್ನೇಹಿತರೆ, ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.